ಸರ್, ಇವತ್ತೇನು Bengaluru auto rickshaw dealers and drivers ಅಸೋಸಿಯೇಷನಿಂದ ಏನು ಒಂದು ಈ ಕಾರ್ಯಕ್ರಮ ಮಾಡ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ತುಂಬ ಒಳ್ಳೆಯ ಒಂದು ಬೆಳವಣಿಗೆ, ಒಂದು ವಿಶ್ವಾಸ ಗಳಿಸ್ತಕ್ಕಂಥದ್ದು ಒಂದು ಬೆಳವಣಿಗೆ, ಮತ್ತು ಡೀಲರ್ಸ್ಗಳಲ್ಲಿ ಒಂದು ಒಗ್ಗಟ್ಟು ಮೂಡಿಸ್ತಕ್ಕಂಥ ಒಂದು ವ್ಯವಸ್ಥೆ, ಮತ್ತು ಆಟೋ ಚಾಲಕರಿಗೂ ಸಹ ಯಾವುದೇ ತೊಂದರೆ ತಾಪತ್ರೆ ಆಗದಂಗೆ ಅವ್ರ ಬಗೆಗೂ ಸಹ ಒಂದು ಅವರ ವಿಚಾರವಾಗೂ ಸಹ ಅವರ ಒಂದು ಏಳಿಗೆಗೆ ಡೀಲರ್ಸ್ ಅಸೋಸಿಯೇಷನ್ನು ಸಹ ಒಗ್ಗಟ್ಟಾಗಿ ದುಡಿತಾ ಇದೆ. ಇದು ತುಂಬ ಒಂದು ಸ್ಪೋರ್ಟ್ಸ್ ಮಾಡೋದ್ರಿಂದ ಫಿಸಿಕಲಾಗಿ ಅಂದರೆ ಅವರ ಆರೋಗ್ಯದ ಮೇಲೆ ಒಂದು ಒಳ್ಳೆಯ ಪರಿಣಾಮ ಬೀರಿ ಆರೋಗ್ಯವಾಗಿರೋದಕ್ಕೂ ಒಂದು ಇದು ಕಾರಣ ಇದೆ. ಕ್ಯೂರಾಜಿಂದ ಇವತ್ತು ಏನು ಸೈನಿಕ್ ಸರ್ ಇದ್ದರು, ಅವ್ರು ನಿಜವಾಗ್ಲೂ ಅವರು ತೀರೋಗಿದ್ದಾರೆ ಅಂತ ನಮಗೆ ಅನಿಸ್ತಾ ಇಲ್ಲ. ಯಾಕೆಂದರೆ ಅವರ ಒಂದು ಹೆಸರಲ್ಲಿ ಇವತ್ತು ಜೀವಂತವಾಗಿದ್ದಾರೆ ನಮಗೆ ಅನ್ನೋದು ಒಂದು ಭಾವನೆ ನಮ್ಮ ಎಲ್ಲ ಡೀಲರ್ಸು ಮತ್ತು ಡ್ರೈವರ್ಸ್ ಒಂದು ಮನೋಭಾವದಲ್ಲಿದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ರವಿ ಅಣ್ಣವರು ಮತ್ತು ನಮ್ಮ ಲಡ್ಡು ಬೈ ಅವರು, ನಮ್ಮ ವಿಪಿನ್ ಸರ್ ಅವರು ಮತ್ತು ಆಗ ಎಲ್ಲ ಒಂದು ಎಲ್ಲ KG Imran ಅವರು, ಸಿಪ್ಪತ್ತು ಎಲ್ಲರೂ ಸಹಪಾಠಿಗಳು, ಹಲವಾರು ಹೆಸರುಗಳು ಸಹ ಹೇಳಲಿಲ್ಲ ಅಂದ್ರೂ ಬೆಂಗಳೂರು ಡೀಲರ್ಸ್ ಡ್ರೈವರ್ಸ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಬೆಂಬಲನೂ ಸಹ ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೆ ಅಂತ ಹೇಳಿ ನನ್ನೊಂದು ಮಾತು ಹೇಳ್ತೇನೆ. ಜವರೇಗೌಡರು ಅಂತೇಳಿ ಬೃಹತ್ ಬೆಂಗಳೂರು ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘದ ಅಧ್ಯಕ್ಷರು.
ಇವತ್ತು ಈ ಕಪ್ಪು ಸೈನಿಕ್‌ರಾಜ್ ಕಪ್ ಅಂತ ಆಯೋಜಿಸಿರೋದು ಯಾಕೆಂದರೆ ಅವರು ನಮ್ಮ ಬೆಂಗಳೂರಲ್ಲಿ ಸ್ಟಾರ್ಟರ್ ರಿಕ್ಷಾ ಓಡಾಡೋದಕ್ಕೆ ಕ್ಯೂರಾಜ್ ಮೋಟರ್ಸ್ ಮಾಲೀಕರಾದ ಸೈನಿಕ್ ರಾಜ್ ಅವರೇ ಕಾರಣ. ಇವತ್ತು 1 ಲಕ್ಷ ಪರ್ಮಿಟ್ ಇಶ್ಯೂ ಆಗಿದೆ ಅಂದರೆ ಅವರೇ ಮೂಲ ಕರ್ತರು. ಇವಾಗ ಬರೀ ಡೀಲರ್ಸ್ ಏನೋ ಡ್ರೈವರು ಆ್ಯಂಡ್ ಡೀಲರ್ ಅಂತಿದ್ರೆ ನಾವು ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲೇ ಒಂದು ಬೃಹತ್ ಮೆಡಿಕಲ್ ಕ್ಯಾಂಪ್ ಡ್ರೈವರ್ಗೋಸ್ಕರ ಹಾಕಿಸ್ತಾ ಇದ್ದೀವಿ. ಅಲ್ಲಿ ಈ ನಡುವೆ ಚಾಲಕರದು ಹೃದಯಾಘಾತ ಜಾಸ್ತಿ ಇರೋದ್ರಿಂದ ಅವ್ರಿಗೆ ECG ಮತ್ತು ಮುಂದಿನ ಒಂದು ಚಿಕಿತ್ಸೆಗಾಗಿ ಒಂದು ಏನು ಮಾಡ್ತಾಯಿದ್ವಿ, ಒಂದು ಪಾದಾರ್ಪಣೆ ಮಾಡ್ತಾಯಿದ್ವಿ ನಮ್ಮ ಕಡೆಯಿಂದ. ಡ್ರೈವರ್ಗೆ ಅವ್ರಿಗೆ ಗೊತ್ತಿರೋದಿಲ್ಲ, ಎಷ್ಟೋ ದಿನ ಚೆಕಪ್ ಮಾಡಿಸ್ಕೊಂಡಿರಲ್ಲ. ಅದಕ್ಕೆ ಚೆಕಪ್ ಮಾಡಿಸಿ ಒಂದು ಒಳ್ಳೆ ರೀತಿಯಲ್ಲಿ ಅವರು ದೇಹ ಇಟ್ಕೊಳ್ಳಿ ಅಂದ್ಬಿಟ್ಟು ಒಂದು ಮೇಗಾ ಚೆಕಪ್ ಮಾಡಿಸ್ತಾ ಇದ್ದೀವಿ. ಆ ಚೆಕಪ್ ಬೇರೆ ಕಡೆ ಮಾಡಿಸಿದ್ರೆ 8,000 ರೂಪಾಯಿ ಆಗುತ್ತೆ. ನಾವು ಅವ್ರಿಗೆ ಫ್ರೀಗೆ ಮಾಡಿಸ್ತಾ ಇದ್ದೀವಿ. ಇನ್ನು ಶೀಘ್ರದಲ್ಲೇ ನಿಮಗೆ ಗ್ರೌಂಡ್ಸು ಯಾರ್ಯಾರು ಬರೋದು ಮೆಡಿಕಲ್ ಚೆಕಪ್ಗೆ ಅಂತ ಹೇಳ್ತೀವಿ. ದಯವಿಟ್ಟು ಎಲ್ಲರೂ ಡ್ರೈವರು ಇದ್ರದ್ದು ಒಂದು ಇದು ಸೈನಿಕ್ ರಾಜ್ ಕಡೆಯವರಿಂದ ಒಂದು ಏನು ಡ್ರೈವರ್ಗೆ ಅನುಕೂಲ ಮಾಡಬೇಕು ಅಂತೀವಿ, ಅದಕ್ಕೆಲ್ಲ ನೀವೆಲ್ಲರೂ ಬಂದು ಸಹಕರಿಸ್ಬೇಕು. ಜೈ ಕರ್ನಾಟಕ.
ಹಾಗೆ ರೀ, ಹಾಗೆ ರೀ.